ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ತೆಂಗಿನಕಾಯಿನ ಬಳಸಿ ರುಚಿ ರುಚಿಯಾಗಿ ಹಲ್ವನ ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಒಡೆದಿರೋ ಕಾಯಿ ಅಥವಾ ಕಳ್ಸಕ್ಕಿಟ್ಟಿದ ಕಾಯಲ್ಲಿ ಬರೀ ಬರ್ಫಿ ಅಥವಾ ಒಬ್ಬಟ್ಟು ಮಾಡಿ ಬೇಜಾರಾಗಿದ್ರೆ ಈ ಸ್ವೀಟ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ಬೆಲ್ಲ ಹಾಕಿ ಮಾಡೋದು ಸಕ್ಕ ಟೇಸ್ಟಿಯಾಗಿರುತ್ತೆ, ಬಾಯಲ್ಲಿಟ್ರೆ ಹಾಗೆ ಬೆಣ್ಣೆ ರೀತಿ ಕರಗೋಗುತ್ತೆ. ನಾನಿಲ್ಲಿ ಒಂದು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳ್ಸಕ್ಕಿಟ್ಟಿದ ಕಾಯಿನೇ. ಇದನ್ನ ಮೆಷರ್ ಮಾಡ್ಕೊಳ್ಳಿ. ನಾನು ಒಂದ್ ಕಪ್ ಅಷ್ಟು ಮೆಷರ್ ಮಾಡ್ಕೊಂಡಿದ್ದೀನಿ. ಎರಡು ಕಪ್ ತೆಂಗಿನಕಾಯಿ ತುರಿ ಇದೆ. ಅಗಾರೋ ನಟ್ ಮಿಲ್ಕ್ ಮೇಕರ್ನ ಬಳಸಿ ತೆಂಗಿನಕಾಯಿಂದ ಹಾಲು ತೆಗಿತಾ ಇದ್ದೀನಿ. ಮಿಕ್ಸಿನಲ್ಲಿ ಸ್ವಲ್ಪ ನೀರ್ ಹಾಕೊಂಡು ಎರಡು ಮೂರ್ ಸಲ ರುಬ್ಬಿ ಹಾಲನ್ನ ತೆಗಿಬೇಕು. ಸೊ ಇದು ತುಂಬಾ ಸುಲಭ, ಹಾಗಾಗಿ ಇದ್ರಲ್ಲೇ ಮಾಡ್ಕೊಂತಾ ಇದ್ದೀನಿ. ಒಂದ್ ಕಪ್ ಅಷ್ಟು ನೀರ್ನ ಹಾಕಿ ಆ ನಟ್ ಮಿಲ್ಕ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಬೇಗ ಆಗೋಗುತ್ತೆ. ಅಷ್ಟರಲ್ಲಿ ಒಂದು ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ತಗೊಂಡಿದ್ದೀನಿ. ಇದಕ್ಕೆ ಒಂದು ಕಾಲ್ ಕಪ್ ಅಷ್ಟು ನೀರ್ನ ಹಾಕಿ ಜಸ್ಟ್ ಕರಗಿಸ್ಕೋಬೇಕಷ್ಟೇ. ಇದು ಪಾಕ ಎಲ್ಲ ತೆಗಿಯೋದ್ ಬೇಡ, ಜಸ್ಟ್ ಕರಗ್ಲಿ. ಇದು ನೋಡಿ ಆಗಿದೆ, ಚೆನ್ನಾಗಿ ರುಬ್ಬಿದೆ ಮೆತ್ತಗೆ. ಇದನ್ನ ಬಟ್ಟೆಯನ್ನ ಹಾಕಿ ಶೋಧಿಸ್ಕೋಬೇಕು. ಈ ತರ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಂಡ್ರೆ ಗಟ್ಟಿಯಾಗಿ ಹಾಲು ಬರುತ್ತೆ. ನೋಡಿ ಎಷ್ಟು ತಿಕ್ಕಾಗಿದೆ. ಆ ಪೂರ್ತಿ ಈ ತರ ಹಿಂಡಿದ್ರೆ ನಿಮ್ಗೆ ಇದು ಪೂರ್ತಿ ಡ್ರೈ ಆಗಿರುತ್ತೆ. ಇದ್ರಲ್ಲಿ ಅಷ್ಟು ನೀಟಾಗಿ ಹಾಲ್ ಬಂದಿರತ್ತೆ. ಬೇಕು ಅಂತಂದ್ರೆ ಇದನ್ನು ಇನ್ನೊಂದ್ಸಲ ಹಾಕೊಂಡು ಆ ಮತ್ತೆ ಅದೇ ಪ್ರೋಸೆಸ್ ಮಾಡ್ಕೋಬಹುದು. ರುಬ್ಕೊಂಡು ನೀರ್ ಹಾಕೊಂಡು ಒಂದ್ ಅರ್ಧ ಕಪ್ ಅಷ್ಟು ನೀರ್ ಹಾಕೊಂಡು ರುಬ್ಕೊಂಡ್ ಮಾಡ್ಕೋಬಹುದು. ನಾನು ಇದ್ರಲ್ಲೇ ಮಾಡ್ಕೊಂತಾ ಇದ್ದೀನಿ. ಇನ್ನ ಒಂದ್ ಕಪ್ ಅಷ್ಟು ನೀರ್ ಹಾಕೊಂಡು ಒಟ್ಟು ಎರಡು ಕಪ್ ಆಗಷ್ಟು ತೆಂಗಿನಕಾಯಿ ಹಾಲು, ಗಟ್ಟಿ ಹಾಲು ಬಂದಿದೆ. ಸೊ ಇದಕ್ಕೆ ಒಂದ್ ಕಾಲ್ ಕಪ್ ಅಷ್ಟು ಕಾರ್ನ್ ಫ್ಲೋರ್ನ ಹಾಕೊಂಡು ಸ್ವಲ್ಪ ಕಾಯಿ ಹಾಲಿನಲ್ಲೇ ಮಿಕ್ಸ್ ಮಾಡಿ ಇಟ್ಕೋಬೇಕು. ತುಂಬಾ ಹಾಕ್ಬೇಡಿ, ತುಂಬಾ ಹಾಕಿದ್ರೆ ನಿಮಗ್ ಬೇಗ ಬರುತ್ತೆ, ಬಟ್ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಒಂದ್ ಪ್ಯಾನ್ನ ದಪ್ಪ ತಳದ ಪ್ಯಾನ್ಗೆ ಸ್ವಲ್ಪ ತುಪ್ಪ ಸವರಿ ಇಟ್ಕೊಳ್ಳಿ. ಈ ತರ ಮಾಡೋದ್ರಿಂದ ಎಲ್ಲೂ ಸುತ್ತ ಅಂಟ್ಕೊಳ್ಳಲ್ಲ, ಈಸಿಯಾಗಿ ಬರುತ್ತೆ. ಯಾವ ಸ್ವೀಟ್ ಮಾಡುವಾಗೂ ಅಷ್ಟೇನೆ ಕಾಯಿಸ್ಕೋಬೇಕು. ಅದಾದ್ಮೇಲೆ ಬೆಲ್ಲ ಕರ್ಗದ್ಮೇಲೆ ಈ ತರ ಶೋಧಿಸ್ಕೊಂಡು ಇದಕ್ಕೇನೆ ಕಾಯಿ ಹಾಲು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡು ಇದು ಕುದಿಯಕ್ ಬರ್ಲಿ. ಕಾರ್ನ್ಫ್ಲೋರ್ ಮಿಕ್ಸರ್ನ ಈಗ್ಲೇ ಹಾಕ್ಬಾರ್ದು, ಇದು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಎಲ್ಲ ಹೋಗಿ ಸ್ವಲ್ಪ ಕುದಿಬೇಕು, ಅವಾಗ ಹಾಕೋಣ. ನೋಡಿ ಈ ತರ ಚೆನ್ನಾಗಿ ನೊರೆ ನೊರೆ ಬರುತ್ತೆ. ಆ ಕಡೆ ಈ ಕಡೆ ಹೋಯ್ತು ಅಂತ ಅಂದ್ರೆ ಇದು ಬನ್ನಿ ಇದೆ ಚೆನ್ನಾಗಿರೋದು, ಟೇಸ್ಟ್ ಬರೋದು. ಇದೆಲ್ಲ ಉಕ್ಕೋದ್ರೆ ಮತ್ತೆ ಟೇಸ್ಟ್ ಇರಲ್ಲ. ಸ್ವಲ್ಪ ಈ ಟೈಮ್ನಲ್ಲಿ ಹತ್ರದಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಈ ರೀತಿ ಕುದಿ ಬಂದಾಗ ಉರಿನ ಸಣ್ಣಗಿಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡು ಈ ತರ ತಿರುಗಿಸ್ಕೊಂತಾ ಬರ್ಬೇಕು. ಇದು ಹಾಕಿದಾಗ ಸ್ವಲ್ಪ ಅಂದ್ರೆ ಒಂದ್ ನಿಮಿಷ ಒಂದ್ ಎರಡ್ ನಿಮಿಷ ಸ್ವಲ್ಪ ತಳದಲ್ಲಿ ಅಂಟೋ ಚಾನ್ಸಸ್ ಇರುತ್ತೆ. ಈ ಟೈಮ್ನಲ್ಲಿ ಸ್ವಲ್ಪ ತಿರುಗಿಸ್ತಾ ಇರ್ಬೇಕು. ಇದೇನ್ ಗೊತ್ತಾ, ಮೈಸೂರ್ ಪಾಕ್ ತರ ಇಲ್ಲೇ ತಿರುಗಿಸ್ತಾನೆ ಇರ್ಬೇಕು ಕೈ ನೋವು ಬರೋವರೆಗೂ ಅನ್ನೋ ಹಂಗೇನಿಲ್ಲ. ಒಂದ್ ನಿಮಿಷಕ್ಕೆ ಒಂದ್ಸಲ ಎರಡ್ ಸಲ ತಿರುಗಿಸಿದ್ರೆ ಆಯ್ತು. ಒಟ್ಟು ಗಮನ ಎಲ್ಲ ಇಲ್ಲಿ ಸ್ವೀಟ್ ಹತ್ರನೇ ಇರ್ಬೇಕು. ಬೇರೆ ಕೆಲಸ ಮಾಡ್ಕೊಂಡ್ ಕೂಡ ಇದನ್ನ ಮಾಡ್ಬೋದು. ನೋಡಿ ಒಂದ್ ಕಾಲ್ ಗಂಟೆ ಆಗಿದೆ. ಕಾರ್ನ್ಫ್ಲೋರ್ ಮಿಕ್ಸ್ಚರ್ ಅಂದ್ರೆ ಈಗ ನಾನು ಕಾಲ್ ಕಪ್ ತಗೊಂಡಿದ್ದೀನಿ, ಎರಡು ಕಪ್ ತೆಂಗಿನಕಾಯಿಗೆ, ಒಂದು ತೆಂಗಿನಕಾಯಿಗೆ ಕಾಲ್ ಕಪ್ ಅಂದ್ರೆ ನಾಲ್ಕೇ ಸ್ಪೂನ್ ಕಾರ್ನ್ಫ್ಲೋರ್ ಹಾಕೊಂಡಿರೋದು. ನೀವಿನ್ನೂ ಜಾಸ್ತಿ ಹಾಕೋತು ಅಂದ್ರೆ ಕಾಲ್ ಗಂಟೆಲ್ಲ ಬಂದ್ಬಿಡುತ್ತೆ, ಬಟ್ ಟೇಸ್ಟ್ ಚೆನ್ನಾಗಿರಲ್ಲ. ನಿಮ್ಗೆ ಕಾಯಿ ಟೇಸ್ಟ್ ಬೇಕು ಅಂತ ಅಂದ್ರೆ ಒಂದ್ ನಾಲ್ಕು ಸ್ಪೂನ್ ಹಾಕೊಳ್ಳಿ. ಇದು ನೋಡಿ ಒಂದ್ ಅರ್ಧ ಗಂಟೆ ಆಗಿದೆ. ಇದಾಯ್ತು ಅಂತ ಅಂದ್ರೆ ಟ್ರಾನ್ಸ್ಫರ್ ಮಾಡಬಾರ್ದು. ಇದು ಫ್ಲೋ ಈ ಕನ್ಸಿಸ್ಟೆನ್ಸಿ ಅಂದ್ರೆ ಸ್ಪೂನಿಂದ ಈಸಿಯಾಗಿ ಬೀಳ್ತಾ ಇದೆ, ಹಿಂಗಿರ್ಬಾರ್ದು, ನರ್ಗೆ ನರ್ಗೆ ತರ ಆಗ್ಬೇಕು. ಅಲ್ಲಿವರೆಗೂ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಇರಿ. ಇದು ಸುಮಾರಾಗಿ ಒಂದ್ ಐವತ್ ನಿಮಿಷ ಆಗಿದೆ. ಒಂದ್ ಗಂಟೆ ಬೇಕು ಇದು ಮಾಡ್ಲಿಕ್ಕೆ ಸಣ್ಣ ಉರಿನಲ್ಲಿ. ನಾನು ಪೂರ್ತಿ ಸಿಮ್ನಲ್ಲೇ ಮಾಡಿದ್ದೀನಿ ಸ್ವೀಟ್. ಯೂಶುವಲಿ ಸ್ವೀಟ್ನ ನಾನು ಸಿಮ್ನಲ್ಲೇ ಮಾಡೋದು, ಚೆನ್ನಾಗ್ ಬರುತ್ತೆ. ಬೆಂದು ಕಾಯಿ ಬೆಲ್ಲ ಜೊತೆ ಎಲ್ಲ ಮಿಕ್ಸ್ ಆಗಿ ಬೆಂದು ತುಂಬಾ ಚೆನ್ನಾಗ್ ಬರುತ್ತೆ. ನೋಡಿ ಆ ಯಾವ ಕಲರ್ ಬಂದಿದೆ. ಇದು ಆಲ್ಮೋಸ್ಟ್ ಆಗಿದೆ. ಇವಾಗ ಒಂದ್ ಸ್ಪೂನ್ನಷ್ಟು ತುಪ್ಪ ಹಾಕೊಳ್ಳಿ. ಹಾಕಿದ್ರು ಓಕೆ, ಹಾಕ್ಲಿಲ್ಲ ಅಂದ್ರೂ ಓಕೆ, ಬಟ್ ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಅಷ್ಟೇ ಒಂದ್ ಸ್ಪೂನ್ ಹಾಕೊಂಡಿದ್ದೀನಿ. ಕೊನೆಯಲ್ಲಿ ಹಾಕೋಬೇಕು. ಇದಾಗಿ ನೋಡಿ ಒಂದ್ ಎರಡರಿಂದ ಮೂರ್ ನಿಮಿಷ ಅಷ್ಟೇ. ಒಂಚೂರು ಸ್ಪೂನ್ ಹತ್ತುತ್ತಾ ಇದೆ, ಇನ್ನೂ ಒಂಚೂರು ಬರ್ಬೇಕು, ಬಿಡ್ಬೇಕು, ತಳ ಬಿಡ್ಬೇಕು. ಸೊ ಅಲ್ಲಿವರೆಗೂ ಒಂದು ಎರಡರಿಂದ ಮೂರ್ ನಿಮಿಷ ತಗೊಳುತ್ತೆ ಈ ಹದಕ್ ಬಂದ್ಮೇಲೆ. ಒಟ್ಟು ಈ ಹದದಲ್ಲಿ ಈ ತರ ಮಿಕ್ಸ್ ಮಾಡ್ಕೊಂತಾ ಇರಿ, ಬಿಡ್ಬೇಡಿ. ನೋಡಿ ಇದು ಕರೆಕ್ಟ್ ಹದ. ಮೇಲಿಂದ ಇದು ಬಬಲ್ಸ್ ಬಂದು ಹೊಡಿತಾ ಇದೆ ನೋಡಿ. ಈ ತರ ಬಂತು ಅಂದ್ರೆ ಕರೆಕ್ಟಾಗಿ ಬಂದಿದೆ ನೋಡಿ. ಎಷ್ಟು ಗ್ಲಾಸಿ ಕನ್ಸಿಸ್ಟೆನ್ಸಿ, ಸಕ್ಕದಾಗಿರುತ್ತೆ ಟೇಸ್ಟ್. ಇದು ತುಂಬಾ ಹೊತ್ತು ತಣ್ಣಗಾಗ್ಬೇಕು ಅಂತ ಏನಿಲ್ಲ, ಮಾಡಿ ಅರ್ಧ ಗಂಟೆಗೆ ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಹದಕ್ ಬಂದ್ಮೇಲೆ ಮಿಸ್ ಮಾಡಬಾರ್ದು. ಒಂದು ಪ್ಲೇಟ್ಗಾದ್ರೂ ಸರಿ ಅಥವಾ ಬಟ್ಲಿಗಾದ್ರೂ ಸರಿ ಈ ತರ ತುಪ್ಪನ ಸವರ್ಬಿಟ್ಟು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡಿ. ಒಂದು ನಿಮಿಷ ತಣ್ಣಗಾದ್ರೂ ಗಟ್ಟಿ ಆಗ್ಬಿಡುತ್ತೆ. ನಾನು ಸ್ವಲ್ಪ ಕ್ಯಾಮ್ರಾ ಎಲ್ಲ ಈ ಕಡೆಗೆ ಸರ್ಸೋ ಅಷ್ಟೊತ್ತಿಗೆ ಒಂಚೂರು ಗಟ್ಟಿ ಆಗ್ಬಿಡ್ತು, ಬಟ್ ಓಕೆ, ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ಒಂದ್ ಅರ್ಧ ಗಂಟೆ ತಣ್ಣಗಾಗ್ಬಿಡಿ. ಅರ್ಧ ಗಂಟೆ ಆದ್ಮೇಲೆ ಈ ತರ ನೋಡಿ ಕೈನಲ್ಲೇ ಈ ತರ ಸರಿಸ್ತಾ ಬಂದ್ರೆ ಓಪನ್ ಆಗ್ತಾ ಹೋಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ. ತಿನ್ನಕ್ಕೂ ಅಷ್ಟೇ ಒಂಥರ ಬೆಲ್ಲ ಹಾಕಿರ್ತೀವಲ್ಲ, ತುಂಬಾ ಟೇಸ್ಟಿ ಆಗಿರುತ್ತೆ. ತುಂಬಾನೇ ಬೆಲ್ಲ ಹಾಕ್ಬಾರ್ದು. ಎರಡು ಕಪ್ಪಷ್ಟು ತೆಂಗಿನಕಾಯಿಗೆ ಅರ್ಧ ಕಪ್ಗಿಂತ ಒಂದ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸಾಕು, ತೀರಾ ಜಾಸ್ತಿ ಆದ್ರೆ ತಿನ್ನಕ್ಕಾಗಲ್ಲ. ಇದು ಕರೆಕ್ಟ್ ಆಗಿದೆ, ಹದವಾಗಿದೆ. ಸೊ ಈ ತರ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ನಿಮ್ಗೆ ಯಾವ ಶೇಪ್ ಬೇಕು ಕಟ್ ಮಾಡ್ಕೊಳ್ಳಿ. ಆ ಚೆನ್ನಾಗಿರುತ್ತೆ. ತೆಂಗಿನಕಾಯಲ್ಲಿ ನಾವು ಹಬ್ಬಕ್ಕೆಲ್ಲ ಒಡೆದಿರ್ತೀವಿ ಅಥವಾ ಕಳ್ಸಕ್ಕಿಟ್ಟಿರ್ತೀವಿ, ಹಬ್ಬಕ್ಕೂ ಒಬ್ಬಟ್ಟು ಮಾಡಿರ್ತೀವಿ, ಮತ್ತೆ ಒಬ್ಬಟ್ಟು ಮಾಡ್ಕೋಬೇಕು, ಮತ್ತೆ ಬರ್ಫಿ ಮಾಡ್ಕೋಬೇಕು ಅನ್ನೋದ್ಕಿಂತ ಈ ತರ ಹಲ್ವಾಗಳನ್ನ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಸೊ ಖಂಡಿತ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.